ನಮಸ್ಕಾರ, ಗುಡ್ ಮಾರ್ನಿಂಗ್. ಸ್ಟುಡಿಯೋಗೆ ಬಂದಾಯ್ತು, ನಾನು ಒಬ್ಬನೇ ಇದ್ದೀನಿ ಅಂತ ಖಾತ್ರಿ ಪಡಿಸ್ಕೊಂಡಾಯ್ತು. ಮಾಸ್ಕ್ ತೆಗಿತಾ ಇದ್ದೀನಿ. ಮನೆಯಿಂದ ಹೊರಗಡೆ ಹೋಗ್ತಿದ್ದೀರಾ, ಮಾಸ್ಕ್ ಹಾಕೊಳ್ಳೋದನ್ನ ಮಿಸ್ ಮಾಡಲೇಬೇಡಿ. ಜೊತೆಗೆ ಹೊರಗಡೆ ಹೋದ್ಮೇಲೆ ಸಾಮಾಜಿಕ ಅಂತರ, ಸೋಷಿಯಲ್ ಡಿಸ್ಟೆನ್ಸಿಂಗ್ ಇರಲೇಬೇಕು. ಅವಾಗ ಅವಾಗ ಸ್ಯಾನಿಟೈಸ್ ಮಾಡ್ಕೋತಾನೆ ಇರಬೇಕು. ಅತಿ ಹೆಚ್ಚು ಕೇಸ್ ಮತ್ತು ಸಾವಿನ ಸಂಖ್ಯೆ ದಾಖಲಾಗ್ತಾ ಇದೆ. ಮುಂದೆ ಲಾಕ್ಡೌನ್ ಆಗುತ್ತಾ ಏನಾಗುತ್ತೆ ಅನ್ನುವ ಆತಂಕ ಇನ್ನೊಂದು ಕಡೆ ಇದೆ. ಹಾಗಾಗಿ ಮಾಸ್ಕ್ ಹಾಕೋದನ್ನ ಮಾತ್ರ ಮಿಸ್ ಮಾಡಬೇಡಿ. ಈ ಸಂದೇಶದೊಂದಿಗೆ ಈ ಬೆಳಗಿನ ಈ ಹೊತ್ತಿನ ಹೆಡ್ಲೈನ್ಸ್ ನೋಡೋಣ.
Headlines presented by Chakote. ರುಚಿ, ಗುಣಮಟ್ಟ ಮತ್ತು ನಂಬಿಕೆ 30 ವರ್ಷದಿಂದ.
ರಾಜ್ಯದಲ್ಲಿ ದಿನಕ್ಕೆ 50,000 ಕೇಸ್, ಸಾವಿನ ಸಂಖ್ಯೆ ಏರಿಕೆಯಿಂದ ಸರ್ಕಾರಕ್ಕೆ ಟೆನ್ಷನ್. ಮತ್ತೆ ಲಾಕ್ಡೌನ್ ಬಗ್ಗೆ ಇವತ್ತು ಸಂಜೆಯೇ ನಿರ್ಧಾರ ಸಾಧ್ಯತೆ. ಬೆಂಗಳೂರು ಬಿಟ್ರೆ ಯಾವ ನಗರದಲ್ಲೂ 1 ಲಕ್ಷ ಕೇಸ್ ತಲುಪಿಲ್ಲ. ಬೆಡ್ ಆಕ್ಸಿಜನ್ ಬಗ್ಗೆ ಎಚ್ಚರಿಕೆ, ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರದ ಸೂಚನೆ. ರಾಜಧಾನಿ ಬೆಂಗಳೂರಷ್ಟೇ ಅಲ್ಲ, 10 ಜಿಲ್ಲೆಗಳು ಭಾರಿ ಡೇಂಜರ್. ಆಕ್ಸಿಜನ್ ಬೆಡ್ ಇಲ್ಲ, ಸಾವು ನೋವಿನ ಸಂಖ್ಯೆ ಏರಿಕೆ. ದೇಶದಲ್ಲಿ ದಿನಕ್ಕೆ ಸುಮಾರು 4 ಲಕ್ಷ ಕೇಸ್, ಸುಮಾರು 3,500 ಮಂದಿ ಸಾವು. ಲಾಕ್ಡೌನ್ ಒಂದೇ ಪರಿಹಾರ ಅಂದ್ರು ವಿಶ್ವದ ಪ್ರಸಿದ್ಧ ತಜ್ಞ ಡಾಕ್ಟರ್ ಆಂಥೋನಿ ಫೌಸಿ. ಶಾಸಕರು ಕಾರ್ಪೊರೇಟರ್ಗಳಿಂದ ಬೆಡ್ ಬ್ಲಾಕ್ ದಂಧೆ, ಪಿಎಗಳು ಕಾಲ್ ಮಾಡಿ ಬ್ಲಾಕ್ ಮಾಡಿಸ್ತಾರಂತೆ. ಸಿಸಿಬಿ ಪೊಲೀಸರಿಗೆ ಖಚಿತ ಮಾಹಿತಿಯಂತೆ.